ನಿಮಗೆ ಹೋದ ವರ್ಷ ಎಷ್ಟು ಒಂಬಳೆ ಹೊಡೆದಿತ್ತು, ಒಂಬಳೆಗಳ ಗಾತ್ರ ಮತ್ತೆ ಇದು ಯಾವ ಥರ ಇತ್ತು, ಈ ವರ್ಷ ಅದರಲ್ಲಿ ಏನೇನು ಇಂಪ್ರೂವ್ಮೆಂಟ್ ಆಗಿದೆಯಾ?
ಹೋದ ಸಲಿಗೆ ಈ ಸಲಿಗೆ ಹೋದ ಸಲಿನೂ ಒಂಬಳೆ ಹೊಡೆದಿತ್ತು, ನಿಲ್ಲಿದ್ದು ನಿಂತದ್ದಿಲ್ಲ, ಉದುರಿತ್ತೆಲ್ಲ.
ಹಾಂ, ನಿಂತಿರಲಿಲ್ಲ. ಎಷ್ಟು ಪರ್ಸೆಂಟ್ ಉದುರಿತ್ತು ಹೋದ ಸಲ?
ಹೆಚ್ಚು ಕಮ್ಮಿ ಅರ್ಧ ಪರ್ಸೆಂಟ್ ಉದುರಿತ್ತು,
ಫಿಫ್ಟಿ ಪರ್ಸೆಂಟ್ ಹತ್ರ ಹತ್ರ ಎಲ್ಲ ಉದುರೋಗಿತ್ತು.
ಉದುರಿತ್ತು.
ಈ ವರ್ಷ ಉದುರೋ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ?
ಈ ಸಲ ಉದುರೋ ಪ್ರಮಾಣ ಭಾಳ ಕಮ್ಮಿ ಆಗೈತೆ, ಎಂಬತ್ತು ಪರ್ಸೆಂಟ್ ಕಮ್ಮಿ ಆಗೈತೆ.
ಭಾಳ ಕಡಿಮೆ ಆಗಿದೆ, ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಈಗ ಟೆಂಪ್ರೇಚರ್ ನಿಯರ್ಲಿ ಮೂವತ್ತೆಂಟು ಡಿಗ್ರಿ ಹತ್ರ ಹತ್ರ ಇವಾಗ ರಾಣಿಬೆನ್ನೂರು ಟೆಂಪ್ರೇಚರ್ ಇದೆ. ಈ ಟೆಂಪ್ರೇಚರಲ್ಲಿ ಅಡಿಕೆ ಬೆಳೆಗಾರರು ಭಾಳ ಚಿಂತೆ ಮಾಡ್ತಾ ಇದ್ದಾರೆ. ಯಾಕೆ ಒಂದು ಕಡೆ ನೀರಿನ ಅಭಾವ ಜಾಸ್ತಿ ಇದೆ, ಮತ್ತೆ ಮಣ್ಣು ಬಿಸಿಲಿಗೆ ಮಣ್ಣೇನಾಗ್ತಾ ಇದೆ, ಗಡಸಾಗ್ತಾ ಇದೆ, ನೀರು ತೇವಾಂಶ ಇಲ್ಲದೆ ಮಣ್ಣು ಗಡಸಾಗ್ತಾ ಇದೆ. ಅಡಿಕೆ ಗಿಡಗಳು ಇವಾಗ ಬಣ್ಣ ಬದಲಾವಣೆ ಆಗ್ತಾ ಇದೆ, ಎಲ್ಲ ಒಂಥರ ಆರೆಂಜ್ ಬ ಆರೆಂಜ್ ಬಣ್ಣ ಬ್ಲೈಟ್ಸ್ ಥರ ಎಲ್ಲ ಒಣಗಿ ತುಂಬ ರೋಗಕ್ಕೆ ತುತ್ತಾಗಿರೋ ಥರ ಕಾಣಿಸ್ತಾ ಇದೆ. ಅಂತ ಇಂತಹ ಪರಿಸ್ಥಿತಿನಲ್ಲೂ ನಿಮ್ಮ ತೋಟ ಗ್ರೀನಿಶ್ ಆಗಿದೆ, ಮತ್ತೆ ಮಣ್ಣು ಕೂಡ ಬಹಳ ಮೃದುವಾಗಿದೆ. ಇವಾಗ ನಿಮಗೆ Golden Soil ಜೈವಿಕ ದ್ರವ ಗೊಬ್ಬರನ ಬಳಸಿರೋದ್ರಿಂದ ಕಡಿಮೆ ನೀರಿನಲ್ಲೂ ಬೆಳೆ ಚೆನ್ನಾಗಿ ಬರುತ್ತೆ ಅಂತ ಅನಿಸ್ತಾ ಇದೆಯಾ?
ಅನಿಸ್ತಾ ಇದೆ, ಅನಿಸ್ತಾ ಇದೆ.
ಅನ್ನಿಸ್ತಾ ಇದೆಯಾ? ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ, ಮಣ್ಣು ಮೃದುವಾಗುತ್ತೆ. ಈ ತರ ನಿಮ್ಗೆ ಎಲ್ಲ ನಿಮ್ಮ ಅನುಭವಕ್ಕೆ ಬಂದಿದೆಯಾ?
ಈಗ ಅನುಭವಕ್ಕೆ ಬಂದಿದೆ.
ಬಂದಿದೆ. ಕಾಯಿ ಹೆಂಗ್ ಕಟ್ಟಿದೆ ಇದು ಸರ್? ಇವಾಗ
ಒಳ್ಳೆ ಗೊನೆ ಕಚ್ಚಿದಾವೆಲ್ಲ, ಸೆಟ್ಟಿಂಗ್ ಚೆನ್ನಾಗಾಗಿದೆ ನೋಡಿ, ಎಲ್ಲ
ಸರ ಇದು
ನಮ್ಮ ಪ್ರಕಾರ ನೈಂಟಿ ಪರ್ಸೆಂಟ್ ಬಹಳ ಚೆನ್ನಾಗಿದೆ.
ಹಿಡ್ದಿದೆ.
ಮೇಡಮ್ರ, ಇದು ಸೆವೆನ್ ನಾನು ನೋಡಿದಾಗ ಸ್ಟಾರ್ಟಿಂಗ್ ತೋಟನ ಸೆವೆಂಟಿ ಫೈವ್ ಪರ್ಸೆಂಟೇಜ್ ಉದುರಿತ್ತಿದು.
ಹಾ ಹಾ
ನಾನು ಸ್ಟಾರ್ಟಿಂಗ್ ಬಂದು ನೋಡಿದಾಗ ಪ್ರಾಡಕ್ಟ್ ಕೊಡೋಕ್ಕಿಂತ ಮೊದಲು ಮೇಡಮ್ ಹಿಂಗೆ ಬಾಚಂಗಿತ್ತು ನಾನು ಬಂದು ನೋಡಿದಲ್ಲಿ.
ಹ್ಮ್ ಹಾ
ಇವಾಗ ಆ ಪ್ರಾಬ್ಲಮ್ ಇಲ್ಲ.
ಏನು ಸರ್ ಕರೆಕ್ಟಾ?
ನೋಡಿ, ಒಂದು ಎರಡು ಮೂರು ನಾಲ್ಕು ಐದು
ಹೌದಲ್ಲ ರಚನಾ?
ಅವ್ರು ಹೇಳೋದು ಕರೆಕ್ಟಾ?
ಕರೆಕ್ಟ್ ಐತೆ.
ಇರುತ್ತೆ ನೋಡ್ರಿ ಇಲ್ಲಿ.
ಹ್ಞೂ.
ಇವತ್ತು ಬಿಟ್ಟದ ನೀರು ಡ್ರಿಪ್ಪಿಗೆ ಹದಿನೈದು ಒಂದ್ಸಲ ಬಿಡ್ತಾನೆ.
ಹೆಂಗೈತೆ ಗಿಡ ಇದು ಈ ಬಿಸಿಲಲ್ಲಿ? ಗರಿ ಹೆಂಗೈತೆ ನೋಡ್ರಿ ಫಿನಿಶಿಂಗು ಅಲ್ವಾ? ನೋಡ್ರಿ, ಆ ಗಿಡನೂ ಹಂಗೆ ಐತೆ, ಅಲ್ಲೂ ಒಂದು ಗರಿ, ಎಲ್ಲ ಗಿಡನು
ಸಾಕು, ಜಸ್ಟ್ ಮೇಂಟೈನ್ ಮಾಡ್ಕೊಂಬಿಟ್ರೆ ಈ ವರ್ಷ ಮುಂದಿನ ವರ್ಷ ಆಚೆ ವರ್ಷಕ್ಕೆ ಈ ನಿಮ್ಮ ಸುತ್ತಮುತ್ತಕ್ಕೆ ನಿಮ್ಮದೇ ನಂಬರ್ ಒನ್ ತೋಟ. ಏನು ಐದು ಒಂಬಳೆ, ಆ ಒಂಬಳೆ ಆ ಒಂಬಳೆ ನೋಡಿ ಕಚ್ಚಿರೋದು ನೋಡಿ ಕಾಯಿ.
ಎಂಟೆಂಟು ಒಂಬಳೆ ಕಿತ್ತ ಅದ್ರಾಗ ಫಸ್ಟಿಗೆ ಒಣಗಿದವು.
ಹಾ,
ನೀವು ಮ್ಯಾಗ ಈ ಕಡೆಗೆ ಹೋದ್ರೆ ಚೆನ್ನಾಗೈತೆ ಸರ್.
ಸ್ಪ್ರೇ ಮಾಡೋಕ್ಕೆಲ್ಲ ಮುಂಚೆ
ಮುಂಚೆ
ಆಗಲ್ಲ ರೀ ಸರ್.
ಎಲ್ಲ ಕಡೆನೂ ಅಷ್ಟೇ ಚೆನ್ನಾಗಿದೆ ಬಿಚ್ಚೊಂಬಳೆ ನೋಡಿ. ಈ ಸರೌಂಡಿಂಗ್ ಒಂದು ಗಿಡದಲ್ಲೂ ಅರಳುದ್ರಿಲ್ಲ.
ನೋಡಿ. ಹೆಂಗೆ ಹಿಂಗಿರ್ಬೇಕಾ ಇಲ್ಲ ಬಿಡಿ ಬಿಡಿ ಇರ್ಬೇಕಾ? ಹಿಂಗೆ ಇರ್ಬೇಕಲ್ವಾ? ನೋಡಿ ಈ ಲೈನ್ ನೋಡಿ, ಇಲ್ಲಿ ನೋಡಿದ್ರು ಅಷ್ಟೇ ಟಚ್ ಆಗೈತೆ.
ನೀರಿನ ಸ್ವಲ್ಪ ಎಂಟು ಒಂಬತ್ತು ಗಾಯ ಐತೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿದ್ರು ಅಷ್ಟೇ ಟಚ್ ಆಗ್ತೈತೆ.
ಹ್ಮ್
ಎಂಟು ಒಂಬತ್ತಾದ್ರೂ ಕೆಲವು ಟಚ್ ಆಗಲ್ಲ, ಗರಿ ಗರಿ ಲೆಂತ್ ಬಂದಿದ್ದಾವೆ ಇದರಲ್ಲಿ.
ನೀರಿನ ಕಮ್ಮಿ, ನೀರಿನ್ನೂ ಕಮ್ಮಿ ಆಗೈತಿ. ಈಗ ತಿಂಗ್ಳು ಕಟ್ಬೇಕಾಯ್ತು, ಲೇಟ್ ಮಾಡಿದೆ.
ಹಾಂ, ನೀರು ಕಡಿಮೆ ಆದರೂ ಗಿಡ ಭಾಳ ಚೆನ್ನಾಗೈತೆ.
ಏ
Golden Soil Areca Power bio fertiliser ಕೊಡ್ತೀವಲ್ಲ, ಅದು ನೀರು ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗ್ತದೆ, ಗಿಡ ಚೆನ್ನಾಗಿ ಆಗ್ತವೆ.
ಸರ್, ಮಣ್ಣು ಯಾವ ಥರ ಇದೆ ಮಣ್ಣು?
ಮಣ್ಣಲ್ಲಿ ಏನೇನೋ ಬದಲಾವಣೆ ಕಂಡಿದ್ದೀರಾ?
ಮಣ್ಣು ಮಿದುವೈತೆ
ಮಣ್ಣು ಮೆದುವಾಯ್ತಾ ಹೆಂಗೆ ಅಂತ ಏನಂತ ತೆಗೆದ್ರೆ ಸಿಗ್ತದ
ಈಗ ಒಣಗಿ.
ನೋಡಿ, ಹಿಂಗೆ ಬರ್ತಾ ಇರ್ತೈತಾ?
ಯಾಕೆಂದ್ರೆ ಇದು ಕಪ್ಪು ಮಣ್ಣು.
ರೂಟ್ರು ರೂಟ್ ಹೊಡೆದಿದಾರ.
ಹ್ಞೂ ಹ್ಞೂ ಮೃದು ಬರ್ತೈತೆ, ಸ್ಮೂತ್ ಬರ್ತೈತೆ ಮಣ್ಣು. ನೋಡಿ ಇಲ್ಲಿ ಕಾಲಿಟ್ರೆ ನೋಡಿ ಹಂಗೆ ಹಿಡಿತೈತೆ ಸ್ಮೂತಾಗಿ.
ನಾವು ಜಾಸ್ತಿ ಹೊಲನ ಹೊಡೆಯೋದಲ್ಲ, ಮಲ್ಚ ಇದು ಮಲ್ಚರ್ ಹೊಡಿತೇವೆ,
ಇಲ್ಲಿಲ್ಲ.
ಹಾಂ,
ಹ್ಞೂ ಹ್ಞೂ
ಎಲ್ಲ ಪುಡಿ ಮಾಡಿಸ್ತಾನೆ ರೋಟ್ರಿ.
ಅಷ್ಟೇ ಅಷ್ಟೇ.
ಮತ್ತೆ ಬಲರಾಮ್ ಪಲ್ರಾಮ್ ಏನು ಹೊಡೆಯೋದಲ್ಲ.
ಹೌದು ಹೌದು ಹೌದು
ಯಾವ ಕಡೆ ಗರಿ ನೋಡಿದ್ರೂ ಎಲ್ಲ ಟಚ್ ಆಗಿದ್ದಾವೆ ಗರಿ
ಸರ್. ಇದು ಯಾವ ಊರು ಸರ್?
ಇದು ಮನನಾಯಕನಹಳ್ಳಿ, ಮನನಾಯಕನಹಳ್ಳಿ.
ಮಾರನಾಯಕನಹಳ್ಳಿ. ಹಾಂ, ಯಲ್ಲಪ್ಪ ಸರ್ ನಮ್ಮ ಜೊತೆ ಇದ್ದಾರೆ.
ಇಲ್ಲಿ.
ಅವ್ರದ್ದು ನಾಲ್ಕು ಸಾವಿರ ಅಡಿಕೆ ಗಿಡಕ್ಕೆ Golden Soil ಉತ್ಪನ್ನಗಳನ್ನ ಬಳಸ್ತಾ ಇದ್ದಾರೆ. ಈಗ ಆಲ್ರೆಡಿ ಇಲ್ಲಿ ಇರೋದು ದೊಡ್ಡ ಗಿಡಗಳು ಎರಡು ಸಾವಿರ ಗಿಡ ಇದೆಯಾ ಸರ್? ಎರಡು ಸಾವಿರ ಗಿಡಕ್ಕೆ Golden Soil ಉತ್ಪನ್ನಗಳನ್ನ ಡ್ರಂಚಿಂಗ್ ಮಾಡಿದ್ದಾರೆ ಮತ್ತು ಸ್ಪ್ರೇಗಳು ಕೂಡ ಮಾಡಿದ್ದಾರೆ. ತುಂಬ ಬಿಸಿಲಿದೆ, ಸುಮಾರು ಮೂವತ್ತೆಂಟು ಡಿಗ್ರಿವರೆಗೂ ಟೆಂಪ್ರೇಚರ್ ಇದೆ. ಬಹಳ ಬಿಸಿಲಲ್ಲೂ ಕೂಡ ಗಿಡಗಳು ಗ್ರೀನಿಶ್ ಆಗಿದೆ, ಹಸಿರು ಬಣ್ಣ ಕಾಯ್ದುಕೊಂಡಿದೆ ಮತ್ತು ಒಂಬಾಳೆಗಳು ಬಹಳ ಅಗಲವಾಗಿ ಹೊಡೆದಿದೆ. ಬಹಳ ಅದ್ಭುತವಾಗಿದೆ. ರೈತರ ಅನಿಸಿಕೆ ಕೇಳೋಣ. ನಾವು ತೋಟ ಇದ್ದು ಮೊದಲನೇ ವಿಡಿಯೋ ಮಾಡ್ಕೊತಾ ಇದ್ದೀವಿ. ಯಾಕೆ ಅಂತಂದರೆ ಈ ಫಲಿತಾಂಶ ಬಂದಾಗ ನಮಗೆ ಅಕ್ಟೋಬರ್ ನವೆಂಬರಲ್ಲಿ ಎಷ್ಟು ಇಳುವರಿ ಬಂತು, ಯಾವ ಥರ ಬಂತು, ಕಾಯಿ ಯಾವ ಥರ ಕಚ್ಚಿತ್ತು ಮತ್ತು ತೂಕ ಯಾವ ಥರ ಬಂತು ಎಲ್ಲ ಸಂಪೂರ್ಣ ಮಾಹಿತಿ ಕೊಡೋದಕ್ಕೆ ನಮಗೆ ಬಿಫೋರ್ ಒಂದು ವಿಡಿಯೋ ಬೇಕು. ಹಾಗಾಗಿ ಬಿಫೋರ್ ವಿಡಿಯೋ ನಾನು ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಎರ ಭಾಗ ಎರಡನೇ ವಿಡಿಯೋ ನಾನು Golden Soil ಯೂಟ್ಯೂಬಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಹೆಚ್ಚಿನ ಮಾಹಿತಿಗಾಗಿ Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನ ನೀವು ನೋಡ್ಕೊಳ್ಳಿ. ಯಾಕೆಂದರೆ ಎಲ್ಲ ರೀತಿ ಬೆಳೆಗಳ ಬಗ್ಗೆನೂ ಮಾಹಿತಿಯನ್ನು ನಾವು ಅಲ್ಲಿ ಕೊಡ್ತಾ ಇರ್ತೀವಿ. ಅದ್ಭುತವಾಗಿ ಬಂದ ರೈತರೇ ಕೂಡ ಮಾ ಕೆಲವೊಂದು ವಿಡಿಯೋಸ್ನ ಮಾಡಿಕೊಟ್ಟಿದ್ದಾರೆ. ಹಾಲಪ್ಪ ಸರ್ನ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮ್ಮದು ದಾವಣಗೆರೆ ಜಿಲ್ಲೆ ನಿಟವಳ್ಳಿ.
ಹ್ಞೂ ಹಾಂ
ಅಲ್ಲಿದ್ದ ಬಂದು ರಾಣೆಬೆನ್ನೂರು ತಾಲೂಕು, ಹಾವೇರಿ ಜಿಲ್ಲೆಯಾಗ ಜಮೀನು ಮಾಡಿಸ್ತದೆ.
ಹಾಂ ಜಮೀನು ಮಾಡಿಸ್ತಾ ಇದ್ರಿ. ಟೋಟಲಿ ಎಷ್ಟು ಎಕರೆ ಅಡಿಕೆ ಗಿಡ ಇದೆ ಸರ್?
ನಮ್ಮದು ಟೋಟಲ್ ಹತ್ತು ಎಕರೆ ಇದೆ.
ಹತ್ತು ಎಕರೆ ಇದೆ. ಟೋಟಲಿ ಎಷ್ಟು ಗಿಡ ಬರುತ್ತೆ ಹತ್ತು ಎಕರೆಯಲ್ಲಿ? ಎಷ್ಟು ಗಿಡ ಹಾಕಿದ್ದೀರಾ?
ಹತ್ತು ಈಗ ಹತ್ತು ಎಕರೆಯಲ್ಲಿ ಆರು ಸಾವಿರ ಗಿಡ.
ಆರು ಸಾವಿರ ಗಿಡ ಹಾಕಿದ್ದೀರಾ. Golden Soil ಉತ್ಪನ್ನಗಳ ಬಗ್ಗೆ ನಿಮಗೆ ಯಾವಾಗ ಗೊತ್ತಾಯಿತು?
ನಮಗೆ ಇವಾಗ ಎರಡು ವರ್ಷ ಆಯ್ತು ಗೊತ್ತಾಗಿ.
ಎರಡು ವರ್ಷ. ಎರಡು ವರ್ಷದಿಂದ ಬಳಸ್ತಾ ಇದ್ದೀರಾ?
ಈಗ ಒಂದು ವರ್ಷದ ಬಳಸ್ತದೆ.
ಈಗ ಒಂದು ವರ್ಷದಿಂದ ಬಳಸಿದ್ದೀರಾ. ಎಷ್ಟು ಸಲ ನೀವು ಬುಡಕ್ಕೆ ಕೊಟ್ಟಿದ್ದೀರಾ? ಎಷ್ಟು ಸ್ಪ್ರೇ ಮಾಡಿಸಿದ್ದೀರಾ?
ಮೂರು ಸಲ ಬುಡಕ್ಕೆ ಕೊಟ್ಟಿದ್ದಾವೆ, ಎರಡು ಸಲ ಸ್ಪ್ರೇ ಮಾಡಿದ್ವಿ.
ಹಾಂ, ಎರಡು ಸಲ ಸ್ಪ್ರೇ ಮಾಡಿಸಿದ್ದೀರಾ ಸರ್. ಇವಾಗ ನಿಮಗೆ ಹೋದ ವರ್ಷ ಇದ್ದಿದ್ದು ಬದಲಾವಣೆಗೂ ಈ ಟೈಮಲ್ಲಿ ಸೇಮ್ ಈ ಟೈಮಲ್ಲಿ ಹೋದ ವರ್ಷ ಯಾವ ಥರ ಗಿಡ ಇತ್ತು, ಈ ವರ್ಷ ಏನು ಬದಲಾವಣೆ ನೀವು ಗುರುತಿಸಿದ್ದೀರಾ Golden Soil ಬಳಸಿದ್ಮೇಲೆ?
ಹೋ ಹೋದ ಸಲಿಗೂ ಈ ಸಲಿಗೂ ಭಾಳ ವ್ಯತ್ಯಾಸ ಐತೆ.
ಹಾಂ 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 ಹಾಂ
ಗರಿನೂ ಫುಲ್ಲು ಲಾಂಗ್ ಉದ್ದ ಬರುತ್ತದೆ, ಒಂಬಳಿನೂ ಅಗಲ ಅದಾವು, ಆಮೇಲೆ ಒಂಬಳೆನೂ ಜಾಸ್ತಿ ಕಿತ್ತದವು.
ಜಾಸ್ತಿ ಬಂದಿದೆ ಒಂಬಳೆ ಸರ್.
ಒಂಬಳೆ ಒಂಬಳೆ
ಒಂದೊಂದು ಗಿಡದಲ್ಲಿ ನಾವು ಗಮನಿಸ್ದಂಗೆ ಐದು ಆರು ಏಳು ಒಂಬಳೆಗಳು ಹತ್ರ ಹತ್ರ ಹೊಡೆದಿದೆ.
ಹೌದಾ, ಹೌದಾ.
ಇವಾಗ ನಿಮಗೆ ಹೋದ ವರ್ಷ ಎಷ್ಟು ಒಂಬಳೆ ಹೊಡೆದಿತ್ತು, ಒಂಬಳೆಗಳ ಗಾತ್ರ ಮತ್ತೆ ಇದು ಯಾವ ಥರ ಇತ್ತು, ಈ ವರ್ಷ ಅದರಲ್ಲಿ ಏನಾದ್ರು ಇಂಪ್ರೂವ್ಮೆಂಟ್ ಆಗಿದೆಯಾ?
ಹೋದ ಸಲಿಗೂ ಈ ಸಲಿಗೂ, ಹೋದ ಸಲಿನೂ ಒಂಬಳೆ ಹೊಡೆದಿತ್ತು, ನಿಲ್ಲಿದ್ದು ನಿಂತದ್ದಿಲ್ಲ, ಉದುರಿತ್ತೆಲ್ಲ.
ಹಾಂ, ನಿಂತಿರ್ಲಿಲ್ಲ.
ಇಲ್ಲ. ಎಷ್ಟು ಪರ್ಸೆಂಟ್ ಉದುರಿತು ಹೋದ್ಸಲ?
ಹೆಚ್ಚು ಕಮ್ಮಿ ಅರ್ಧ ಪರ್ಸೆಂಟ್ ಉದುರಿತ್ತು.
ಫಿಫ್ಟಿ ಪರ್ಸೆಂಟ್ ಹತ್ರ ಹತ್ರ ಎಲ್ಲ ಉದುರೋಗಿತ್ತು.
ಉದುರೋಗಿತ್ತು.
ಈ ವರ್ಷ ಉದುರೋ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ?
ಈ ಸಲ ಉದುರೋ ಪ್ರಮಾಣ ಭಾಳ ಕಮ್ಮಿ ಆಗೈತೆ, ಎಂಬತ್ತು ಪರ್ಸೆಂಟ್ ಕಮ್ಮಿ ಆಗೈತೆ.
ಭಾಳ ಕಡಿಮೆ ಆಗಿದೆ, ಏಯ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ. ಈಗ ಟೆಂಪ್ರೇಚರ್ ನಿಯರ್ಲಿ ಮೂವತ್ತೆಂಟು ಡಿಗ್ರಿ ಹತ್ರ ಹತ್ರ ಇವಾಗ ರಾಣಿಬೆನ್ನೂರು ಟೆಂಪ್ರೇಚರ್ ಇದೆ. ಈ ಟೆಂಪ್ರೇಚರಲ್ಲಿ ಅಡಿಕೆ ಬೆಳೆಗಾರರು ಬಹಳ ಚಿಂತೆ ಮಾಡ್ತಾ ಇದ್ದಾರೆ. ಯಾಕೆ ಒಂದು ಕಡೆ ನೀರಿನ ಅಭಾವ ಜಾಸ್ತಿ ಇದೆ, ಮತ್ತೆ ಮಣ್ಣು ಬಿಸಿಲಿಗೆ ಮಣ್ಣೇನಾಗ್ತಾ ಇದೆ, ಗಡ್ಸಾಗ್ತಾ ಇದೆ, ನೀರು ತೇವಾಂಶ ಇಲ್ಲದೆ ಮಣ್ಣು ಗಡ್ಸಾಗ್ತಾ ಇದೆ.
ನೀರಿನ ಅಭಾವ.
ಅಡಿಕೆ ಗಿಡಗಳು ಇವಾಗ ಬಣ್ಣ ಬದಲಾವಣೆ ಆಗ್ತಾ ಇದೆ, ಎಲ್ಲ ಒಂಥರ ಆರೆಂಜ್ ಬ ಆರೆಂಜ್ ಬಣ್ಣ ಬ್ಲೈಟ್ಸ್ ತರ ಎಲ್ಲ ಒಣಗಿ ತುಂಬಾ ರೋಗಕ್ಕೆ ತುತ್ತಾಗಿರೋ ತರ ಕಾಣಿಸ್ತಾ ಇದೆ. ಅಂತ ಇಂತಹ ಪರಿಸ್ಥಿತಿನಲ್ಲೂ ನಿಮ್ ತೋಟ ಗ್ರೀನಿಶ್ ಆಗಿದೆ, ಮತ್ತೆ ಮಣ್ಣು ಕೂಡ ಬಹಳ ಮೃದುವಾಗಿದೆ. ಇವಾಗ ನಿಮ್ಗೆ Golden Soil ಜೈವಿಕ ದ್ರವ ಗೊಬ್ಬರನ ಬಳಸಿರೋದ್ರಿಂದ ಕಡಿಮೆ ನೀರಿನಲ್ಲೂ ಬೆಳೆ ಚೆನ್ನಾಗ್ ಬರುತ್ತೆ ಅಂತ ಅನ್ಸ್ತಾ ಇದೆಯಾ?
ಅನ್ನಿಸ್ತಾ ಇದೆ ಅನ್ನಿಸ್ತಾ ಇದೆ.
ಅನ್ನಿಸ್ತಾ ಇದೆಯಾ? ನೀರ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಜಾಸ್ತಿ ಆಗುತ್ತೆ, ಮಣ್ಣು ಮೃದುವಾಗುತ್ತೆ. ಈ ತರ ನಿಮ್ಗೆ ಎಲ್ಲ ನಿಮ್ಮ ಅನುಭವಕ್ಕೆ ಬಂದಿದ್ಯಾ?
ಈಗ ಅನುಭವಕ್ಕೆ ಬಂದಿದೆ.
ಬಂದಿದೆ ಸರ್. ಈಗ ರಾಸಾಯನಿಕಗಳನ್ನ ಬಳಸಿ, ಈಗ ಹಿಂದೆ ನೀವು ರಾಸಾಯನಿಕಗಳನ್ನ ಬಳಸ್ತಿದ್ರಾ?
ರಾಸಾಯನಿಕ ಏನು ಹಾಕಿಲ್ಲ,
ನಿಮ್ಗೆ ಬದಲಾವಣೆ ಉತ್ತಮ ಅಂತ ಅನ್ಸುತ್ತಾ, ಇನ್ನೂ ಇಂಪ್ರೂವ್ ಮಾಡ್ಕೋಬೇಕು ಅನ್ಸುತ್ತಾ?
ಉತ್ತಮ ಐತಿ.
ಇರ್ಲಿ ಸರ್, ಖರ್ಚು ವೆಚ್ಚದ ಬರೋಣ. ಈಗ ರೈತರಿಗೆ ಖರ್ಚು ವೆಚ್ಚನೂ ಕೂಡ ಬಹಳ ಮುಖ್ಯನೇ. ಇವಾಗ ಒಂದು ಗಿಡಕ್ಕೆ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿವರೆಗೂ, ಮೂವತ್ತು ರೂಪಾಯಿವರೆಗೂ ಖರ್ಚು ಮಾಡೋ ರೈತರಿದ್ದಾರೆ ಅಡಿಕೆ ಗಿಡಕ್ಕೆ. ಅಡಿಕೆ ಅಂತ ಅಂದ್ರೆ ಇವತ್ತು ಅಡಿಕೆಗೆ ಮೇಲೆ ನಾವು ಹಾಕಿರೋ ದುಡ್ಡು ಹತ್ತು ಪಟ್ಟು ವಾಪಸ್ ಬರ್ತದಪ್ಪ ಅಂತ ರೈತರ ಅನಿಸಿಕೆ. ಇವಾಗ ಕಡಿಮೆ ಖರ್ಚಿನಲ್ಲಿ ಅದಕ್ಕಿಂತ ಅಧಿಕ ಇಳುವರಿ ಬ ಬಂದಾಗ ರೈತರು ಇನ್ನೂ ಖುಷಿ ಆಗೋದ್ರಲ್ಲಿ ಡೌಟೇ ಇಲ್ಲ.
ಡೌಟ್
ಆ ಥರ ಇವಾಗ ನಿಮಗೆ ಏನಾದ್ರೂ ಅನುಭವ ಆಗಿದೆಯಾ ಕಡಿಮೆ ಖರ್ಚಿನಲ್ಲಿ ಚೆನ್ನಾಗಾಗ್ತಿದೆ ಅಂತ?
ಇನ್ನು ಕಡಿಮೆ ಖರ್ಚಿನ ಆಗೈತೆ. ಇನ್ಮೇಲೆ ನಮ್ದು ಇನ್ನೂ ಹೊಸ್ದಾಗಲ್ಲ, ಬರ್ತಾ ಬರ್ತಾ ಗೊತ್ತಾಗುತ್ತೆ ನಮಗೆ.
ಹಾ ಹಾ ಅದೇ ನಾನು ಹೇಳ್ದೆ, ಈಗ ಭಾಗ ಒಂದನೇ ವಿಡಿಯೋ ನಾವು ಮಾಡ್ಕೊಳ್ತಾ ಇದೀವಿ. ಈಗ ಮೊದಲನೇ ಅಂತ ನಾವು ನಿಮಗೆ ತೋರ್ಸಕ್ ಹೊರಟಿರೋದು ಅಂದ್ರೂ ತುಂಬಾ ಟೆಂಪ್ರೇಚರು, ಈ ಬಿಸಿಲಿನಲ್ಲೂ ಗಿಡ ತನ್ನ ಬಣ್ಣವನ್ನ ಯಾವ ರೀತಿ ಕಾಯ್ದುಕೊಂಡಿದೆ, ಎರಡನೇದು ಹರಳುದ್ರ ಪ್ರಮಾಣ ಎಷ್ಟು ಕಡಿಮೆ ಆಗಿದೆ, ಮೂರನೇದು ಹೊಂಬಾಳೆ ಯಾವ ತರ ಒಡೆದಿದೆ, ಈ ಮೂರು ಪಾಯಿಂಟ್ ಜೊತೆಗೆ ಮಣ್ಣಿನಲ್ಲಿ ಯಾವ ರೀತಿ ನೀರನ್ನ ಹಿಡಿದಿಟ್ಕೊಳ್ಳೋ ಶಕ್ತಿ ಹೊಂದಿದೆ, ಈ ನಾಲ್ಕು ಪಾಯಿಂಟ್ ನಾವು ಅಡಿಕೆ ತೋಟದಲ್ಲಿ ಮೇನ್ ರೈತರಿಗೆ ತೋರಿಸ್ಬೇಕಾಗಿತ್ತು. ಈ ನಾಲ್ಕು ಪಾಯಿಂಟಲ್ಲೂ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ?
ಆಯ್ತು,
ಇದೆಯಾ? ಇನ್ನು ಈಗ ಈಗ ನೆಕ್ಸ್ಟ್ ನಮ್ಗೆ ಇಳುವರಿ ನಾವು ನೆಕ್ಸ್ಟ್ ಮಾತಾಡೋಣ.
ಹ್ಞೂ
ಯಾಕೆ ಅಂತಂದ್ರೆ ಕೂಸುಟ್ಟೋದಕ್ಕೆ ಮುಂಚೆ ಕುಲಾವಿ ಹೊಲ್ಸಕ್ ಆಗೋದಿಲ್ಲ.
ಆಗಲ್ಲ ಆಗಲ್ಲ.
ಇವಾಗ ಮೇಲೆ ಅಡಿಕೆ ಬರಬೇಕು, ಅಡಿಕೆ ಬಂದು ನೀವು ಕಟಾವು ಮಾಡಿ ನೀವು ತೂಕ ಮಾಡಿದಾಗ ಇಷ್ಟು ಬಂತು.
ಇಷ್ಟು ಬಂತು ಅಂತ
ಎಷ್ಟು ಎಷ್ಟು ಬಂತಂತ ಗೊತ್ತಾಗೋದು.
ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಕಂಪೇರ್ ಮಾಡಿ ನೀವು ಹೇಳ್ಬೋದು.
ಹೇಳ್ಬೋದು.
ಆವಾಗ ನಾವು ಆರು ತಿಂಗಳ ನಂತರ ಮತ್ತೊಂದೇ ವಿಡಿಯೋ ಮಾಡ್ತೀವಿ, ಆವಾಗ ಸಂಪೂರ್ಣ ಮಾಹಿತಿ ಕೊಡ್ತೀವಿ. ಒಟ್ಟಾರೆ Golden Soil ಉತ್ಪನ್ನಗಳನ್ನ ಬೇರೆ ರೈತರು, ಅಡಿಕೆ ಬೆಳೆಗಾರರಾಗ್ಬೋದು, ಬೇರೆ ತರಕಾರಿ ಬೆಳೆಗಾರರಾಗ್ಬೋದು, ಎಲ್ಲರೂ ಬಳಸ್ಬೋದಾ ಸರ್? ರೈತರಾಗಿ ನೀವು ರೈತರಿಗೆ ಏನು ಹೇಳ್ತೀರಾ?
ಬಳಸ್ಬೋದು ಬಳಸ್ಬೋದು, ಎಲ್ಲರೂ ಬಳಸ್ಬೋದು.
ಎಲ್ಲರೂ ಬಳಸ್ಬೋದಾ?
ಎಲ್ಲ ಎಲ್ಲ ತರಕಾರಿ ಒಳ್ಳೇದು ಬಳಸಿದ್ರೆ ಒಳ್ಳೇದು.
ಬಳಸಿದ್ರೆ ಒಳ್ಳೇದು. ಈಗ ರಾಣಿಬೆನ್ನೂರು ಸರೌಂಡಿಂಗು ಯಾರಾದರೂ ಅಡಿಕೆ ಬೆಳೆಗಾರರು ಇವಾಗ ನಿಮ್ಮ ವಿಡಿಯೋ ನೋಡಿರ್ತಾರೆ, ಅವರು ನಮ್ಮೂರ ಪಕ್ಕನೇ ನಾನು ಹೋಗಿ ಅವ್ರ ತೋಟ ನೋಡ್ಕೊಂಡ್ ಬರ್ತೀನಿ ಅಂದ್ರೆ ಯಾರು ಬಂದು ನೋಡ್ಕೊಂಡು ಹೋಗ್ಬೋದಾ?
ನೋಡ್ಕೊಂಡು ಹೋಗ್ಬೋದು, ಅಬ್ಜೆಕ್ಷನ್ ಏನಲ್ಲ.
ಏನು ಅಬ್ಜೆಕ್ಷನ್ ಇಲ್ವಾ?
ನೋಡ್ಕೊಂಡು ಏನು ಕೊಟ್ಟಿಲ್ಲ ನಾ, ಯಾವ ಯಾವಾಗಲೂ ಮಾಡಿಲ್ಲ ನಾವು.
ರಾಸಾಯನಿಕ ಏನು ಕೊಟ್ಟೇ ಇಲ್ಲ, ರಾಸಾಯನಿಕ ಸಿಂಪಡಣೆ ಏನು ಮಾಡಿಲ್ಲ, ಯಾವಾಗಲೂ ಮಾಡಿಲ್ಲ. ಇನ್ನು ಮುಂದೆ ಏನಾದರೂ ಮಾಡ್ತೀರಾ ಅಥವಾ ಗೋಲ್ಡನ್ ಸಾಯಿಲ್ನ ಬಳಸ್ತೀರಾ?
ಎಲ್ಲಿ ಗೋಲ್ಡನ್ ಸಾಯಿಲೇ ಆಗ್ತದ ನಾವು
ಹಾಕ್ತೀರಾ. ಈಗ Golden Soil ಬಳಸೋ ರೀತಿ ವಿಧಾನ ಇದನ್ನೆಲ್ಲ ನಿಮಗೆ ಸಂಪೂರ್ಣವಾಗಿ ಮಾಹಿತಿ ಕರೆಕ್ಟಾಗಿ ಕೊಡ್ತಾ ಇದ್ದಾರಾ?
ಕೊಡ್ತಾ ಅನುಕೂಲ ಅನುಕೂಲ ಆಗಿದೆ.
ಅವರಿಂದ ನಿಮ್ಗೆ ಅನುಕೂಲ ಆಗಿದೆಯಾ ಸರ್? ನೀವು ಪಕ್ಕದ ರೈತರ,
ಇಲ್ಲ, ನಮ್ಮ ಅಳಿಯ
ಅವ್ರ
ನಿಮ್ಮವರೇನಾ?
ಹೊಲ ನೋಡ್ಕೊಳ.
ಹಾಂ ಸರ್.
ಇವರು ಪಕ್ಕದ ರೈತರು, ನಾವು ಅಲ್ಲಿ ಇವರು ನಮ್ಮ
ಆ ಕಡೆ ತೋಟದವ್ರು, ನೀವು ರೈತರು.
ಹ್ಞೂ ನಮಸ್ತೆ, ಗೋದಪ್ಪ ರೀ.
ಸರ್ ನಮಸ್ತೆ, ತಮ್ಮ ಹೆಸರು ಸರ್? ಸರ್
ಗೋದಪ್ಪ.
ಗೋಧಿ ಗೋಧಿ.
ಗೋದಪ್ಪ ಸರ್.
ಈ ಕಡೆ.
ಈಗ ನೀವು ಅಡಿಕೆ ಬೆಳೆಗಾರ, ಏನು ಬೆಳೆ ಮಾಡ್ತೀರಾ ಸರ್ ತಾವು?
ನಾವೇನಿಲ್ಲ, ಬರೀ ಅಡಿಕೆ ಅಷ್ಟೇ ರೀ.
ಅಡಿಕೆನೇ ಇದೆ.
ಈ ಅಡಿಕೆ.
ಈಗ ಹಾಲಪ್ಪ ಸರ್ ತೋಟಕ್ಕೆ ನಾವು ಬಂದಿದ್ದೀವಿ. ಎರಡು ಸಾವಿರ ಅಡಿಕೆ ಗಿಡಕ್ಕೆ Golden Soil ಉತ್ಪನ್ನ ಇಲ್ಲಿ ಬಳಸಿದ್ದಾರೆ. ಮತ್ತೆ ಚಿಕ್ಕ ಗಿಡಗಳ ಬಗ್ಗೆ ನಾನು ಕೇಳದೆ ಮರ್ತೋದೆ, ಅದು ಎಷ್ಟು ವರ್ಷದ ಗಿಡ ಸರ್ ಚಿಕ್ಕದು?
ಅದು ಈಗ ಮೂರು ನಾಲ್ಕು ಮೂರನೇ ವರ್ಷ,
ನಾಲ್ಕು ವರ್ಷ.
ಈ
ಮೂರು ವರ್ಷ ತುಂಬಿ ನಾಲ್ಕರ ಬಿದ್ದೈತೆ.
ಇನ್ನೂ ನಾಲ್ಕು ವರ್ಷ ತುಂಬಿಲ್ಲ ರೀ.
ನಾಲ್ಕನೇ ವರ್ಷ. ಹಾಂ ಹಾಂ,
ಇನ್ನು ನಾಲ್ಕು ವರ್ಷ ತುಂಬಿಲ್ಲ, ಮೂರು ವರ್ಷ ತುಂಬಿ ನಾಲ್ಕರ ಬಿದ್ದೈತೆ.
ಹ್ಞೂ, ನಾಲ್ಕು ತಿಂಗ್ಳು ನಡೀತೈತಿ.
ಚೆನ್ನಾಗಿದೆಯಾ ಸರ್ ಅದರಲ್ಲಿ ಬೆಳವಣಿಗೆ ಚೆನ್ನಾಗಿದೆ?
ಚೆನ್ನಾಗಿ ಚೆನ್ನಾಗಿ ಚೆನ್ನಾಗೈತೆ, ಬೆಳವಣಿಗೆ ಎಲ್ಲ ಚೆನ್ನಾಗೈತೆ.
ಹಾಂ ಸರ್, ಇವಾಗ ಇವ್ರ ಅಡಿಕೆ ತೋಟ ನೋಡಿದಾಗ ನಿಮಗೆ ಏನು ಅನ್ನಿಸ್ತಾ ಇದೆ ಸರ್ ಹಾಲಪ್ಪ ಸರ್?
ಹ್ಞೂ, ಅದು ಚೆನ್ನಾಗಿ ಅನಿಸ್ತದೆ ರೀ. ನಾವು ಫಸ್ಟಿಗೆ ನಾವು ಈಗ ಹಾಕಿದ್ದು, ನಾವು ಫಸ್ಟ್ ಹಾಕಿದ್ದು, ಆಮೇಲೆ ನೆಕ್ಸ್ಟ್ ಇವರಿಗೆ ಆದ್ಮೇಲೆ.
ನೀವೇ ಹಾಕಿದ್ದು ಫಸ್ಟ್? ಹಾಂ, ನಿಮ್ಮನ್ನು ನೋಡಿ ಅವ್ರು ಹಾಕಿದ್ದು.
ಹ್ಞೂ ಹ್ಞೂ
ಹಾಂ
ಹಾಂ ಸರ್, ನಿಮ್ಮ
ಹಂಗಾಗಿ ನಾವು ಫಸ್ಟಿಗೆ ಅಂದ್ರೆ ಇನ್ನೂ ಅದು ಚಳಗೇರಿ ಅವು ಕರಿಗೌಡ್ರು
ಹಾಂ
ನಮ್ಮ ಕರೆಗೌಡ್ರು
ಅಂತಂದು
ಕರೆ ರೇವಣ್ ಸಿದ್ದಪ್ಪ ಸರ್.
ಹಾಂ ಹಾಂ ಹಾಂ
ಅವ್ರದ್ದೇ ನಾವು ಕ್ಯಾನ್ ತರ್ಸಿದ್ವಿ,
ಹಾಂ ಹಾಂ ಹಾಂ
ಗೊತ್ತಾಯ್ತು ಇವಾಗ.
ಮೂವತ್ತೈದು ಲೀಟ್ರ್ can.
ಹಾಂ ಹಾಂ
ಚಂದ್ರಪ್ಪ.
ಹಾಂ,
ಅವ್ರು ಚಲೋ ಬರ್ತೈತಿ ಅಂದು ಅಂದ್ರೆ ಅದು ಒಂದೇ ಹಾಕಿದ್ವಿ, ಬೇರೆ ಯಾವ ಹಾಕಿದ್ದಿಲ್ಲ.
ಹಾಂ ಹಾಂ. ಈಗ
ಗೋಲ್ಡನ್
ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ನಾವು ಇನ್ನೊಂದು ಏನು ಹೇಳ್ ಹಾಂ ಈಗ ನಾವು ಇನ್ನೊಂದು ಏನು ಹೇಳ್ತೀವಿ ಅಂತಂದರೆ, ನಾವು ಒಬ್ಬ ಮನುಷ್ಯನಿಗೆ ಸಮತೋಲಿತ ಆಹಾರ ಬೇಕೇ ಬೇಕು.
ಈ ವರ್ಷ ಐತಲ್ರಿ, ಕಂಟಿನ್ಯೂ ಮಾಡೀವಿ. ಹ್ಞೂ ಹ್ಞೂ
ಐರನ್ ಬೇಕು, ಕ್ಯಾಲ್ಶಿಯಂ ಬೇಕು, ಎಲ್ಲ ರೀತಿನೂ ನಾವು ತಗೊಳ್ತೀವಿ. ಸೊಪ್ಪು, ತರಕಾರಿ, ಕಾಳುಗಳು, ಎಲ್ಲ ಧಾನ್ಯಗಳು, ಬರೀ ಅನ್ನ ಮಾತ್ರ ನಾವು ತಿನ್ನೋದಿಲ್ಲ.
ಯಾವ
ಬೆಳೆಗೂ ಕೂಡ ಎಲ್ಲ ರೀತಿ ಪೌಷ್ಟಿಕಾಂಶತೆಗಳ ಅವಶ್ಯಕತೆ ಇರುತ್ತೆ. ಈಗ ನಮ್ಮಲ್ಲಿ ಯಾವುದೋ ಒಂದು ಐರನ್ ಕಡಿಮೆ ಆಯಿತಾ, ಕ್ಯಾಲ್ಶಿಯಂ ಕಡಿಮೆ ಆಯಿತು ಅಂದರೆ, ನಮ್ಮ ಮೂಳೆಗಳಲ್ಲಿ ಶಕ್ತಿ ಕಡಿಮೆ ಆಯಿತು ಅಂದರೆ ನಾವು ನಡೆಯೋದಕ್ಕೆ ಸಾಧ್ಯ ಆಗಲ್ಲ. ಅದೇ ಥರ ಬೆಳೆಗೂ ಕೂಡ ಸಮತೋಲಿತವಾಗಿ ಗೊಬ್ಬರವನ್ನು ನಾವು ಕೊಡೋದ್ರಿಂದ ಬೆಳೆ ಸಂಪೂರ್ಣವಾಗಿ ಚೆನ್ನಾಗಿ ಬರೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನೀವು ಕೂಡ ಸಂಪೂರ್ಣವಾಗಿ ಒಂದು ಮಾಹಿತಿಯನ್ನು ತಗೊಂಡು ವರ್ಷಕ್ಕೆ ಮೂರು ಸಲ ಬಳಸ್ಕೊಂಡು ಅದ್ಭುತವಾಗಿ ಫಲಿತಾಂಶ ರೈತರು ಪಡ್ಕೊಂಡ್ರೆ ನಮಗೂ ಕೂಡ ಒಂದೊಳ್ಳೆ ಹೆಸರು ಬರುತ್ತೆ, ರೈತರಿಗೂ ಕೂಡ ಅದರಿಂದ ಲಾಭ ಆಗುತ್ತೆ. ಸರ್, ಈಗ Golden Soil ಉತ್ಪನ್ನಗಳನ್ನ ಬಳಸಿ ರೈ ಬೆಳೆಗಾರರು ಧೈರ್ಯವಾಗಿ ಮಾಡ್ಬೋದಾ ಸರ್?
ಮಾಡ್ಬೋದು.
ಆರಾಮ ಮಾಡ್ಬೋದು.
ಮಾಡ್ಬೋದು.
ನಾವು ಬೇರೆವೆಲ್ಲ ಮಾಡೇವಲ್ರಿ, ಅವಕ್ಕೂ ಇವಕ್ಕೂ ಕಂಪೇರ್ ಮಾಡಿದ್ರೆ ಚೆನ್ನಾಗಿ ಬರುತ್ತೆ.
ಇ ಹಾಂ ಹಾಂ ಚೆನ್ನಾಗಿ ಬಂದಿದೆ.
ಹೋಸ್ ಹೋದ ಸಲ ಕೊಟ್ಟಿಗೆ ಗೊಬ್ಬರ ಹಾಕಿದ್ವಿ,
ಹಾಂ
ನಾವು ಕೊಟ್ಟಿಗೆ ಗೊಬ್ಬರ ಇವು ಅಷ್ಟೇ ಈಗ ಯೂಸ್
ಅದು ಬಿಟ್ರೆ ಮತ್ತೆ ಯಾವ ಯಾವ್ದು ಬಿಟ್ರೆ ಯಾವ ಹಾಕಿಲ್ಲ.
ಹಾಂ
ಈ ಸಲ ಮಣ್ಣು ಐತೆ, ಮಣ್ಣು ಹಾಕೋಣಂತ.
ಮಾಡ್ತಾರೆ, ಬೇರೆ ಯಾವ.
ಹಾಕ ಹಾಕಿ. ಇನ್ನೊಂದೇನು ಅಂತ ಅಂದರೆ, ಈಗ ಗೋಲ್ಡನ್ ಸಾಯಿಲ್ನಲ್ಲಿ ನಾವು ಒಂದು ಮಾಹಿತಿಯನ್ನು ನಾವು ರೈತರು ಕೊಡಬೇಕು. Golden Soil ಕೊಡಿ ಅಂತ ನಮ್ಮ ಕಂಪ್ನಿಗೆ ಕರೆ ಮಾಡ್ತಾರೆ. Golden Soil ಅನ್ನೋದು ಒಂದು ಬ್ರ್ಯಾಂಡ್ ನೇಮು. ಗೋಲ್ಡನ್ ಸಾಯಿಲಲ್ಲಿ ಒಂದು ಸುಮಾರು ಒಂದು ಇಪ್ಪತ್ತಕ್ಕಿಂತ ಅಧಿಕವಾಗಿ ನಮ್ಮಲ್ಲಿ ಉತ್ಪನ್ನಗಳು ಸಿಗುತ್ತೆ, ಸ್ಪ್ರೇಗಳು ಸಿಗುತ್ತೆ, ಮತ್ತು ದ್ರೈ ಜ ಜೈವಿಕ ದ್ರವ ಗೊಬ್ಬರಗಳು, ದ್ರವ ಗೊಬ್ಬರಗಳು ಸಿಗುತ್ತೆ, ಮತ್ತು ಮೈಕ್ರೋನ್ಯೂಟ್ರಿಯೆಂಟ್ಸು ಸೂಕ್ಷ್ಮ ಪೋಷಕಾಂಶ ಗೊಬ್ಬರಗಳು ಸಿಗುತ್ತೆ. ಆ ಕಾಲಕ್ಕೆ ತಕ್ಕಂತೆ ಯಾವ ರೀತಿ ಗೊಬ್ಬರಗಳನ್ನ ಕೊಡಬೇಕು, ಈಗ ಒಂಬಾಳೆ ಹೊಡೆಯುವಾಗ ಯಾವ ರೀತಿ ನಾವು ಸ್ಪ್ರೇನ ಮಾಡಬೇಕು, ಮತ್ತು ಯಾವ ರೀತಿ ನಿಮಗೆ ಕೊಟ್ಟರೆ ಅನುಕೂಲ ಆಗುತ್ತೆ ಅನ್ನೋದನ್ನ ಆ ಟೈಮಲ್ಲಿ ಸಜೆಸ್ಟ್ ಮಾಡಿರ್ತೀವಿ. ನಂತರ ಈಗ ಹೊಂಬಾಳೆ ಹೊಡೆದಿದ್ದಾಯಿತು, ನೆಕ್ಸ್ಟ್ ಇವಾಗ ಕಾಯಿ ಕಟ್ಟೋ ಟೈಮು. ಕಾಯಿ ನಮಗೆ ಒಳ್ಳೆ ತೂಕ ಬರಬೇಕು, ಕಾಯಿ ಒಡೆಯೋದ್ರ ಇದು ಕಡಿಮೆ ಆಗಬೇಕು, ಕಾಯಿ ಉದ್ರೋದಕ್ಕೆ ಕಡಿಮೆ ಆಗಬೇಕು ಅಂದಾಗ ನಾವು ಡ್ರಂಚಿಂಗ್ ಹೇಳ್ತೀವಿ ಮತ್ತು ಸ್ಪ್ರೇಗಳು ಹೇಳ್ತೀವಿ. ಗೋಲ್ಡನ್ ಸಾಯಿಲಲ್ಲಿ ಈಗ ಜಿಂಕು, ಬೋರಾನು ಎಲ್ಲನೂ ಇರುತ್ತೆ. ಆ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಕಾಂಬಿನೇಷನ್ ನಾವು ಸ್ಪ್ರೇ ಮಾಡಿಸ್ತೀವಿ. ಜೊತೆಗೆ ಜೈವಿಕ ದ್ರವ ಗೊಬ್ಬರಗಳನ್ನ ಬಳಸೋದ್ರಿಂದ ಮಣ್ಣು ಏನಾಗುತ್ತೆ, ಹುದುಗುತ್ತೆ, ಮತ್ತು ಮಣ್ಣಿನಲ್ಲಿ ಜೀವಾಣುಗಳ ಸಂಖ್ಯೆ ಹೆಚ್ಚಾಗುತ್ತೆ, ಮಣ್ಣು ಜೀವ ಪಡ್ಕೊಳ್ಳುತ್ತೆ. ಒಟ್ಟಾರೆ ಹೇಳ್ಬೇಕಂದ್ರೆ ಮಣ್ಣು ಜೀವ ಜೀವಂತವಾಗುತ್ತೆ, ಈ ಕಡೆ ಬೆಳೆ ಕೂಡ ಜೀವಂತವಾಗುತ್ತೆ. ಒಟ್ಟಾರೆ ನೋಡಿದ್ರಲ್ಲ ಹಾಲಪ್ಪ ಸರು ಮತ್ತು ಗೋದಪ್ಪ ಸರು ಮತ್ತು ಸರ್ ನಿಮ್ಮ ಹೆಸರು?
ಮಂಜು.
ಮಂಜು ಮಂಜು ಸರ್ ಎಲ್ಲ ಈಗ ಹಾಲಪ್ಪ ಸರ್ ತೋಟದಲ್ಲಿ ನಾವು ಸೇರಿದ್ದು ಒಂದು ಮಾಹಿತಿಯನ್ನು ವಿನಿಮಯ ಮಾಡಿಕೊಂಡು ಒಂದು ನಾಲ್ಕೈದು ತಿಂಗಳ ನಂತರ ಬೆಳೆ ಬಂದಾಗ ಮತ್ತೊಮ್ಮೆ ನಾವು ಭೇಟಿ ಮಾಡ್ತೀವಿ. ಇದು ಭಾಗ ಒಂದು ನಾವು ಹಾಕಿರ್ತೀವಿ, ಭಾಗ ಎರಡಕ್ಕೆ ನೀವು Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ನ ನೋಡ್ತಾ ಇರಿ ಅಂತ ಹೇಳ್ತಾ ನಾನು ಹಾಲಪ್ಪ ಸರ್ಗೆ ಮತ್ತು ಈ ಉಳಿದ ರೈತರಿಗೂ ಕೂಡ ಧನ್ಯವಾದ ಹೇಳ್ತೀನಿ. ಧನ್ಯವಾದಗಳು ಸರ್. ಧನ್ಯವಾದಗಳು ಸರ್.
ಬರ್ರಿ ನೋಡಿ, ಗಿಡ ಎಲ್ಲ ಹೆಂಗೈತಿದು.
ಅದೇ ಮಟ್ಟ ಒಂದು ಸೆಣಬು ಡಯನ್ಸ್ ಇವನ್ನೆಲ್ಲ ಹಾಕ್ಬಿಡ್ತಾವೆ.
ಹಾಂ
ಈ ಸೆಣಬು ಆ ಹೊಲಕ್ಕೆ ಹಾಕಿದಾವಲ್ಲ, ಈಟ್ ಮಟ್ಟ ಐತೆ, ರೂಟ್ ಹೋಗ್ತಾವಲ್ಲ.
ಹ್ಞೂ ಹ್ಞೂ ಇಲ್ಲ ಹಾಕಿ, ಅವೆಲ್ಲ ಹಾಕೋದು ಒಳ್ಳೇದು. ನಾವು ಆದಷ್ಟು ಸಾವಯವದಲ್ಲಿ ಮೇಂಟೈನ್ ಮಾಡಿದ್ರೆ ಆಯುಷ್ ಜಾಸ್ತಿ ಅಷ್ಟೇ.
ಭಾಳ ಚೆನ್ನಾಗಾಗೈತೆ ಸರ್ ನೋಡಿ ಅಲ್ವಾ.
ಈಗ ನೋಡಿ, ನಿಮ್ಮ ಭೂಮಿಲಿ ನಡೀತಿದ್ರೆ ಕಾಲಿಗೆ ಎಷ್ಟು ಮೃದುವಾಗಿ ಸಿಗುತ್ತೆ.
ಈ ಟೈಮಲ್ಲಿ ಹಿಂಗೆ ಬರೋದೇ ಕಷ್ಟ, ಎಲ್ಲ ಒಣಗೋಗಿರ್ತವೆ.
ಹ್ಞೂ ಒಂದು ಗರಿ ಒಣಗ್ದಂಗೆ ಕಾಣಿಸಲ್ಲ.
ಹೋದ ಸಲಿದ್ದ ಒಂಬಳ್ಳಿ ಹೊಡೆದು, ಹತ್ತು ಸಲ ಸ್ವಲ್ಪ ಹೊಡೆದು, ಹೋದ ಸಲ ಒಂದು ಕಾಲು ಭಾಗ ಹೊಡೆದಿತ್ತು, ಈ ಸಲ ಫುಲ್ ಹೊಡೆದೈತೆ.
ಹಾಂ ಹಾಂ ಹೊಡೆದವು.
ಫುಲ್ ಒಂಬಳೆ ಹೊಡೆದವು ಈಗ.
ಇದು ಎಷ್ಟನೇ ವರ್ಷದ ತೋಟ ಸರ್ ಇದು?
ಇದು ಎಂಟನೇ ವರ್ಷ.
ಎಂಟನೇ ವರ್ಷ.
ಎಂಟನೇ ವರ್ಷದ್ದು.
ಗೋಪಪ್ಪಣ್ಣವರು ಕೊಡ್ತಾರೆ ಇಲ್ಲ.